Shivamogga ಜಿಲ್ಲೆಯಲ್ಲಿ ರೈತರ ಹಕ್ಕುಪತ್ರ ವಜಾ ಮಾಡಲು ನೋಟಿಸ್ ನೀಡಲಾಗ್ತಿದೆ. ಆಡಳಿತ ವಿಪಕ್ಷಗಳು ಮೌನ ವಹಿಸಿರುವುದನ್ನು ಮಲೆನಾಡು ರೈತ ಹೋರಾಟ ಸಮಿತಿ ಪ್ರಶ್ನೆ ಮಾಡಿದೆ. ಈ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದ ತೀನಾ ಶ್ರೀನಿವಾಸ್, ಸಂಸದ ಬಿವೈ ರಾಘವೇಂದ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಮೌನ ವಹಿಸಿರುವುದು ಯಾಕೆ ಎಂದು ಪ್ರಶ್ನೆ ಮಾಡಿದರು. ಬರೋಬ್ಬರಿ ಮೂವತ್ತೈದು ಸಾವಿರ ರೈತರಿಗೆ ನೋಟಿಸ್ ನೀಡಲಾಗಿದೆ. ಈ ಕುರಿತು ಆಗಸ್ಟ್ ಎಂಟರಿಂದ ಆರಂಭವಾಗಲಿರುವ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಬೇಕು ಎಂದು ಒತ್ತಾಯಿಸಿದರು.
ರಾಜ್ಯಾದ್ಯಂತ ಪ್ರತಿಭಟನೆ ಇದೆ ಅಂತ ಹೇಳಿ ಘೋಷಣೆ ಮಾಡಿದ್ದು ನೋಡಿದೆ. ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ಕುಟುಂಬದ ರೈತರಿಗೆ ರೈತರ ಮೇಲೆ ಕೇಸ್ ಹಾಕಿ ಐವತ್ತರವತ್ತು ವರ್ಷದಿಂದ ಜಮೀನು ಸಾಗುವಳಿ ಮಾಡ್ಕೊಂಡು ಹಕ್ಕುಪತ್ರ ಹೊಂದಿ, ತಹಸೀಲ್ದಾರ್ ಅವರೇ ಕೊಟ್ಟಿದ್ದ ಹಕ್ಕುಪತ್ರನ ಹೊಂದಿ, ಆಮೇಲೆ ಪಾಣಿಯನ್ನು ಮಾಡ್ಕೊಂಡು ಬೋರ್ವೆಲ್ಲು, ಬ್ಯಾಂಕ್ ಲೋನೆಲ್ಲ ತಗೊಂಡು ತೋಟ ಗದ್ದೆಗಳನ್ನು ಮಾಡಿದ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಜನಕ್ಕೆ ಇವತ್ತು ಜಿಲ್ಲೆಯಲ್ಲಿ ನೋಟಿಸ್ ಕೊಡಲಾಗ್ತಾ ಇದೆ. ಶಿವಮೊಗ್ಗ ಎ ಸಿ ಅವರು ಈಗಾಗಲೇ ಭದ್ರಾವತಿ, ತೀರ್ಥಹಳ್ಳಿ, ಶಿವಮೊಗ್ಗ ಗ್ರಾಮಾಂತರದಲ್ಲಿ ಸಾವಿರಾರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸಾಗರದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ನಾಲ್ಕು ಸಾವಿರ ಜನಕ್ಕೆ ಸಾಗರ ಮತ್ತು ಸೊರಬ, ಶಿಕಾರಿಪುರ, ಹೊಸನಗರದಲ್ಲಿ ಹೊಸನಗರದ ರೈತರಿಗೆ ಸುಮಾರು ನಾಲ್ಕು ಸಾವಿರ ಜನ ರೈತರಿಗೆ ಸುಮಾರು ಈಗ ಕಲ್ಮನೆ ಗ್ರಾಮದವರು ಬಂದಿದ್ದಾರೆ. ಇವರೆಲ್ಲ ಅರವತ್ತೆರಡನೇ ಇಸ್ವಿಲಿ ಹಕ್ಕುಪತ್ರ ಪಡೆದವರಿಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾನೇನು ಹೇಳ್ತೀನಿ ಅಂದರೆ, ವಿಜಯೇಂದ್ರ ಅವರವರು ಶಿಕಾರಿಪುರ ಶಾಸಕರು, ರಾಜ್ಯ ಬಿಜೆಪಿ ಅಧ್ಯಕ್ಷರು, ರೈತರ ಗೊಬ್ಬರ ಸಮಸ್ಯೆ ಬಗ್ಗೆ ಹೋರಾಟ ನೀವು ಮಾಡೋದು ಸರಿ, ಗೊಬ್ಬರ ಕೊಡಿಸ್ಲೇಬೇಕು ರೈತರಿಗೆ. ಗೊಬ್ಬರ ಈ ಅವರ ಬೆಳೆ ಬೆಳೀಲಿಕ್ಕೆ ಬಹಳ ಅಗತ್ಯವಾದ್ದು, ಪ್ರಾರಂಭದಲ್ಲಿ ಈಗ ಮಳೆಗಾಲ ಆದಾಗ ಕೊಡಬೇಕು. ಜೊತೆಗೆ ನೀವು ಗೊಬ್ಬರದ ಬಗ್ಗೆ ಹೋರಾಟ ಮಾಡ್ತೀರಿ. ಇವತ್ತು ಶಿಕಾರಿಪುರ ತಾಲೂಕಿನ ಜನಕ್ಕೆ ಒಂದು ಸಾವಿರ ಜನಕ್ಕೆ ಇವತ್ತು ಸುಮಾರು ಐವತ್ತರವತ್ತು ವರ್ಷದಿಂದ ಇವತ್ತು ಸಾಗುವಳಿ ಮಾಡಿದಂಥ ಜಮೀನಿಗೆ ಹಕ್ಕುಪತ್ರ ಕೊಟ್ಟಿರೋದು, ತಹಸೀಲ್ದಾರೇ ಹಕ್ಕುಪತ್ರ ಕೊಟ್ಟಿರೋ ಜಮೀನಿಗೆ ನೋಟಿಸ್ ಕೊಟ್ಟು ಇವತ್ತು ರೈತರ ಹಕ್ಕುಪತ್ರಗಳನ್ನು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಹಕ್ಕುಪತ್ರ ಪಡೆದಿದ್ದೀರಿ ಅಂತ ಎ ಸಿ ಅವರು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ರೈತರ ರೈತರ ಹಕ್ಕುಪತ್ರ ವಜಾ ಮಾಡೋಕ್ಕೆ ನೋಟಿಸ್ ಕೊಡ್ತಿದ್ದಾರೆ. ಇದರಲ್ಲಿ ಶರಾವತಿ, ತುಂಗಾ, ಭದ್ರಾ, ಅಂಬ್ಲಿಗೊಳ್ಳ ಡ್ಯಾಮು, ವರಾಯಿ ಚಕ್ರ, ಸಾವೇಕ್ಲು ಎಲ್ಲರಿಗೂ ನೋಟಿಸ್ ಕೊಡ್ತಿದ್ದಾರೆ. ನಾನು ಕ್ವಶನ್ ಮಾಡ್ತಾ ಇದ್ದೇನೆ, ಇವತ್ತು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿ ಶಿಕಾರಿಪುರದ ಶಾಸಕರಾಗಿ ನೀವು ರೈತರಿಗೆ ಇವತ್ತು ಹಕ್ಕುಪತ್ರ ವಜಾ ಮಾಡೋಕ್ಕೆ ಸುಮಾರು ಮೂವತ್ತು ಸಾವಿರ ಜನಕ್ಕೆ ಏನು ನೋಟಿಸ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ನೀವು ಹೋರಾಟ ಮಾಡಬೇಕು ಅಂತ ನಾನು ನಿಮಗೆ ಆಗ್ರಹ ಪಡಿಸ್ತೇನೆ. ಈಗ ಕಳೆದ ಒಂದು ಒಂದೂವರೆ ವರ್ಷದಿಂದ ಕೊಟ್ಟರು ಸಹ ನಿಮ್ಮ ಪ್ರತಿಕ್ರಿಯೆ ಇದಕ್ಕಿಲ್ಲ. ಯಡಿಯೂರಪ್ಪನವರು ತಮ್ಮ ಜೀವನದ ಕೆಲವು ಸಾಧನೆಗಳನ್ನೆಲ್ಲ ಮಾಡಿ ಪತ್ರಿಕೆಗಳಲ್ಲೇ ನೀವು ಹಾಕಿಸಿದಾಗೆಲ್ಲ ಸಾರ್ವಜನಿಕರು ಅವರ ಮಕ್ಕಳೆಲ್ಲ ಹಾಕಿದಾಗ ಸೈಕಲ್ನಲ್ಲಿ ಓಡಾಡಿ ಬುತ್ತಿ ಕಟ್ಕೊಂಡು ಬಗರ್ಕುಂ ಸಾಗುವಳಿ ಜನರ ಪರವಾಗಿ ಹೋರಾಟ ಮಾಡಿದ್ದೆ ನಾನು ಅಂತ ಸ್ವತಃ ಯಡಿಯೂರಪ್ಪನವರು ಸಂದರ್ಶನದಲ್ಲಿ ಹೇಳ್ತಾರೆ. ಆದರೆ ಆ ಮಕ್ಕಳಾದಂಥ ನಿಮಗೆ ಭೂಮಿಯ ಹಕ್ಕಿನ ಬಗ್ಗೆ, ಹೋರಾಟದ ಬಗ್ಗೆ ಯಾಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂತ ನಾನು ಅವ್ರಿಗೆ ಕ್ವಶನ್ ಮಾಡ್ತೇನೆ. ಇದೇ ರೀತಿ ಕಾಂಗ್ರೆಸ್ನಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ ಮಧು ಬಂಗಾರಪ್ಪನವರು. ಬಂಗಾರಪ್ಪನವರು ಇಡೀ ರಾಜ್ಯಕ್ಕೆ ಭೂಮಿ ಕೊಟ್ರೆ ಬಂಗಾರಪ್ಪನವ್ರ ಮನೆ ಹತ್ರನೇ ಹಕ್ಕುಪತ್ರ ವಜಾ ಮಾಡಕ್ ನೋಟಿಸ್ ಕೊಟ್ಟರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಚ್ಚರಾಗಲ್ಲ. ಇನ್ನೂ ನಿದ್ರೆಯಲ್ಲೇ ಇದ್ದಾರೆ ಅವರು. ಸರ್ಕಾರದ ಪ್ರತಿನಿಧಿಯಾಗಿ ಇವತ್ತು ಈ ರೈತರಿಗೆ ಅಕ್ರಮವಾಗಿ ನೀವು ಹಕ್ಕುಪತ್ರ ಪಡೆದಿರಿ ಅಂತ ಐವತ್ತರವತ್ತು ವರ್ಷದಿಂದ ಹಿಂದೆ ಸಾಗುವಳಿ ಮಾಡಿರೋದಕ್ಕೆ ಕೊಡೋದು ನಾಚಿಕೆಗೇಡಿದು. ರೈತರು ಬೆನ್ನೆಲುಬು ಅಂತೀರಿ, ರೈತರು ಅನ್ನದಾತರು ಅಂತೀರಿ, ರೈತರಿಂದನೇ ಬದುಕು ಅಂತೀರಿ. ಆದರೆ ರೈತರಿಗೆ ಈ ಥರ ಮಾರಣ ಹೋಮ ನಡೆಸಕ್ಕೆ ಇವತ್ತು ರೈತರದ್ದು ನಡೆದ್ರು ಸಹ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಈ ಬಂಗಾರಪ್ಪನವ್ರ ಮಕ್ಕಳು ಜೊತೆಗೆ ಯಡಿಯೂರಪ್ಪನವ್ರ ಮಕ್ಕಳು ನೀವು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ನಾನು ಆ ಮಾತನ್ನ ಈ ಸಂದರ್ಭದಲ್ಲಿ ಗಂಭೀರವಾಗಿ ಹೇಳ್ತೇನೆ. ಈ ಹೋರಾಟವನ್ನ ಮಾಡಬೇಕು. ಜೊತೆಗೆ ಇವತ್ತು ಕಲ್ಮನೆಯವರು ಯಾರು ಬಂದಿದ್ದಾರೆ, ಅರವತ್ಮೂರು ಜನ ಬಂದಿದ್ದಾರೆ ಇಲ್ಲಿ. ಕಲ್ಮೂರು ಅರವತ್ಮೂರು ಜನರಿಗೆ ಇವತ್ತು ಕಲ್ಮನೆ ಗ್ರಾಮ, ಶಿಕಾರಿಪುರ ತಾಲೂಕು ಅಂಜನಾಪುರ ಹೋಬಳಿ ಕಲ್ಮನೆ ಗ್ರಾಮದಲ್ಲಿ ನಾಲ್ಕು ಮಜರೆ ಗ್ರಾಮಗಳೇನಿದೆ ಆ ಗ್ರಾಮದ ಜನರಿಗೆ ಇವತ್ತು ನಿಮಗೆಲ್ಲ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀನಿ, ಅದರಲ್ಲಿ ಬರೆದಿದ್ದೀನಿ. ಅವರಿಗೆ ನೋಟಿಸ್ ಕೊಟ್ಟು ಈಗ ಮಳೆಗಾಲದಲ್ಲಿ ಭೀಕರವಾದಂಥ ಮಳೆ ಸುರಿತಾ ಇದ್ರೆ.